ಉತ್ತರ ಕರ್ನಾಟಕ ಶೈಲಿಯ ಟೊಮೆಟೊ ಸಾಂಬಾರು. ನೀವು ಉತ್ತರ ಕರ್ನಾಟಕ ಶೈಲಿ ಟೊಮೆಟೊ ಸಾಂಬಾರು ಮಾಡ್ಬೇಕಂದ್ರೆ ಈ ವಿಡಿಯೋನ ತಪ್ಪದಂಗೆ ಕೊನೆವರೆಗೂ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡಿದರೆ ಟೊಮೆಟೊ ಸಾಂಬಾರು ಹೆಂಗೆ ಮಾಡೋದು ಅಂತ ಗೊತ್ತಾಗೋದಿಲ್ಲ. ದಿಢೀರಂತ ಮಾಡುವಂಥ ಸಾಂಬಾರು ಮತ್ತು ಅದ್ಭುತ ರುಚಿಯಾದಂಥ ಸಾಂಬಾರು. ಈ ವಿಡಿಯೋನ ಕೊನೆವರೆಗೂ ನೋಡಿರಿ, ನೀವು ಮನೆಯೊಳಗೆ ಸಾಂಬಾರು ಮಾಡಿರಿ. ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ. ಇವತ್ತು ನಾನು ಟೊಮೆಟೊ ಸಾರು ಹೆಂಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ನಾವು ಮಾಡುವಂಥ ಟೊಮೆಟೊ ಸಾರು. ಈಗ ನಾನು ಟೊಮೆಟೊ ಸಾರು ಮಾಡೋದಕ್ಕೆ ಏನೇನು ತೊಗೊಂಡೇನಂದ್ರೆ, 2 ಟೊಮೆಟೊ, ಇದನ್ನ ದೊಡ್ಡ ಐತ್ರಿ ಉಳ್ಳಾಗಡ್ಡಿ, ಇದಕ್ಕೆ ನಾನು ಅರ್ಧ ಹಾಕ್ಕೊತೀನಿ. ಸ್ವಲ್ಪ ಬೆಲ್ಲ, ಹಸಿ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ಎಣ್ಣೆ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ ಹೆರ್ಜಿಟ್ಕೊಂಡಿನಿ, ಅರ್ಶಿಣ ಪುಡಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಸ್ವಲ್ಪ ಪುಟಾಣಿ ತೊಗೊಂಡೇನಿ ರೀ. ಈಗ ನಾವು ಈ ಟೊಮೆಟೊ ಉಳ್ಳಾಗಡ್ಡಿನ ಹೆಚ್ಕೊಂಡು ಬರೋಣ ರೀ. ದೊಡ್ಡ ದೊಡ್ಡದಾಗೆ ಹೆಚ್ಕೊಳ್ಳೋಣ. ನಾನು ಇದು ಈರುಳ್ಳಿನ ಅರ್ಧ ಹಾಕ್ಕೊತೀನಿ ರೀ, ನಾನು ಪೂರ್ತಿ ಹಾಕ್ಕೊಳ್ಳೋದಲ್ಲ. ನೋಡಿರಿ, ನಾನು ಉಳ್ಳಾಗಡ್ಡಿ ಟಮಾಟಿನ ಈ ಥರ ಹೆಚ್ಕೊಂಡೀನಿ. ಈಗ ಇವನ್ನ ಚೆಂದಾಗ ಹುರ್ಕೊಂಬರೋಣ ರೀ. ಈಗ ನೋಡಿರಿ, ನಾನು ಗ್ಯಾಸಿನ ಮ್ಯಾಗ ಈ ಸಣ್ಣದೊಂದು ಪಾತ್ರೆ ಇಟ್ಕೊಂಡಿನಿ. ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಕೊಂತೇನೆ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂತೇನೆ ನೋಡಿರಿ ಇದಕ್ಕೆ ನಾನು. ಸ್ವಲ್ಪ ಕೈ ಹಾಕ್ಕೊಂಡು ಈಗ ನೋಡಿರಿ, ನಾನು ಬೆಳ್ಳುಳ್ಳಿ ಹಸಿ ಶುಂಠಿ ಹಾಕ್ಕೊಂಡೇನಿ ಇದಕ್ಕೆ. ಹಂಗೆ ಇದಕ್ಕೆ ಟೊಮೆಟೊನ ಹಾಕ್ಕೊಂತೇನೆ ನೋಡಿರಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಎಣ್ಣೆ ಏನು ಭಾಳ ಹಾಕೋಬೇಡ್ರಿ, ಸ್ವಲ್ಪ ಹಾಕೋರಿ. ನೋಡಿರಿ, ಈ ಥರ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡೇನಿ, ಸ್ವಲ್ಪ ಪುಟಾಣಿ, ಕರಿಬೇ ಎರಡು ಹಾಕ್ಕೊಂಡೇನಿ. ಕೊಬ್ಬರಿ ಇಟ್ಕೊಂಡಿದ್ದೆಲ್ಲ ಆ ಕೊಬ್ಬರಿನೂ ಹಾಕ್ಕೊಂತೇನೆ ರೀ. ಈಗ ಎಲ್ಲನೂ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಇದ್ರಾಗ. ಈಗ ಗ್ಯಾಸ್ ಆರಿಸ್ಕೊಂಬಿಡೋಣ. ಈಗ ಸ್ವಲ್ಪ ತಣ್ಣಗಾಗಲಿ ಇದು. ತಣ್ಣಗಾಗಿಂದಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ ಇದನ್ನು. ಇದನ್ನು ಸಣ್ಣಗೆ ಮಿಕ್ಸಿಯಾಗ ರುಬ್ಕೊಂಬರೋಣ.
ನೋಡಿರಿ, ನಾವು ಹುರ್ಕೊಂಡಂಥ ಈ ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊತೇನೆ ನೋಡಿರಿ ನಾನು. ಇದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಈಗ ನೋಡಿರಿ, ನಾವು ಒಂದು ಪಾತ್ರೆ ಇಟ್ಕೊಂಡೇನಿ ಸಾರಿಗೆ ಒಗ್ಗರಣೆ ಹಾಕ್ಕೊಳಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ಅದಕ್ಕೆ. ಈಗ ಎಣ್ಣೆ ಕಾದತ್ರಿ, ನಾನು ಸಾಸ್ವೆ ಜೀರಿಗೆ ಹಾಕ್ಕೊತೀನಿ. ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತೀನಿ ರೀ. ಉರಿ ಸ್ವಲ್ಪ ಸಣ್ಣಗೆ ಇರಲಿ. ಸ್ವಲ್ಪ ಕರಿಬೇವಿನ ಹಾಕ್ಕೊತೀನಿ. ಈಗ ನಾವು ಇಟ್ಕೊಂಡಂಥ ಅಚ್ಚ ಖಾರದ ಪುಡಿ, ಗರಂ ಮಸಾಲೆ, ಅರ್ಶಿನ ಪುಡಿ ಎಲ್ಲನೂ ಹಾಕ್ಕೊತೀನಿ ನೋಡಿರಿ. ಬೆಲ್ಲನ ಹಾಕ್ಕೊತೀನಿ. ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಈಗ ನಾವು ರುಬ್ಬಿಟ್ಕೊಂಡಂಥ ಕೊಬ್ಬರಿ, ಟಮಾಟಿ ಎಲ್ಲನೂ ಹಾಕ್ಕೊತೀನಿ ನೋಡಿರಿ. ಈಗ ನೋಡಿರಿ, ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಈಗ ನೋಡಿರಿ, ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡೇನಿ. ಈಗ ನಿಮ್ಗೆ ಎಷ್ಟು ತಿಳು ಬೇಕಲ್ಲ ಸಾಂಬಾರು, ಅಷ್ಟು ನೀರು ಹಾಕೋರಿ. ಈಗ ನೋಡಿರಿ, ನಾನು ನೀರು ಹಾಕ್ಕೊತೀನಿ. ನಾನು ಇಷ್ಟು ಹದಕ್ಕೆ ಹಾಕ್ಕೊತೀನಿ ರೀ ನೀರು. ನಿಮ್ಗೆ ಎಷ್ಟು ತಿಳು ಬೇಕು, ದಪ್ಪ ಬೇಕು ಸಾಂಬಾರು ನೋಡಿಕೊಂಡು ನೀರು ಹಾಕೋರಿ. ಈಗ ಸ್ವಲ್ಪ ಒಂದು 5 ನಿಮಿಷ ಕುದಿಲಿ ರೀ ಇದು. ಈಗ ನೋಡಿರಿ, ಸಾಂಬಾರು ಕುದಿ ಬಂದೈತಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ. ಇದು ನಮ್ಗೆ ಅಗದಿ ಈಸಿಯಾಗಿ ಮಾಡ್ಕೊಳ್ಳುವಂಥ ಸಾಂಬಾರು ರೀ ಇದು. ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಮಾಡುವಂಥ ಸಾಂಬಾರು, ಟೊಮೆಟೊ ಸಾಂಬಾರು. ಈಗ ಟೊಮೆಟೊ ಸಾಂಬಾರು ರೆಡಿ ಆಗೈತೆ ನೋಡಿರಿ. ಉತ್ತರ ಕರ್ನಾಟಕ ಶೈಲಿ ಒಳಗೆ ಮಾಡುವಂಥ ಸಾಂಬಾರು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನೀವು ಮಾಡಿರಿ ಮನೆಯೊಳಗೆ ಸಾಂಬಾರನ್ನ. ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ಹೆಂಗಾಗಿತ್ತು ಅಂತೇಳಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.